Hi hello friends, welcome back to my channel. Friends, video ಸಮಾನಾರ್ಥಕ ಪದಗಳು ಅಥವಾ ಮೀನಿಂಗ್ ಅಂತ ಹೇಳ್ಬೋದು. ಒಂದು ಪದದ ಅರ್ಥವನ್ನು ನೋಡ್ತಾ ಹೋಗೋಣ. ಸೊ ಪಿ ಡಿ ಓದರಲ್ಲಿ ಅಥವಾ ಒಂದು ವಿಲೇಜ್ ಅಕೌಂಟೆಂಟ್ ಯಾವುದೇ ಎಕ್ಸಾಮ್ ಆಗಿರ್ಬೋದು, ಕ ಸಾಮಾನ್ಯ ಕನ್ನಡ ಅಂತ ಹೇಳಿದಾಗಲ್ಲಿ ಒಂದು ಐದರಿಂದ ಆರು ಪದಗಳ ಅರ್ಥನೇ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಫಸ್ಟ್ ಹೀಗಿದೆ, ಅರಿ ಅಂತ ಹೇಳಿದ್ರೆ ತಿಳಿ ಅಂತ ಆಗುತ್ತೆ, ಮತ್ತು ಶತ್ರು ಅಂತಕ್ಕಂಥ ಅರ್ಥನೂ ಬರುತ್ತೆ. ರಕ್ತ ಅಂತ ಹೇಳಿದ್ರೆ ನೆತ್ತರ್ನ ರಕ್ತ ಅಂತ ಹೇಳ್ತೀವಿ. ಕರ್ಣ ಮೀನ್ಸ್ ಕಿವಿ. ತೈಲ ಅಂತ ಅಂದರೆ ಎಣ್ಣೆ, ಚಿತ್ತ ಮನಸ್ಸು, ಶಿರ ತಲೆ ಮುಡಿ ಅಂತ ಹೇಳ್ತೀವಿ. ಐತಿಹ್ಯ ಅಂತ ಹೇಳಿದ್ರೆ ಚರಿತ್ರೆ ಅಂತ ಬರುತ್ತೆ. ವೃಕ್ಷ ಅಂದರೆ ಮರ ಅಂತಕ್ಕಂಥದ್ದು. ದೀನ ಅಂತ ಹೇಳಿದ್ರೆ ಬಡವ. ಇಂಬು ಅಂತ ಹೇಳಿದ್ರೆ ಗುರಿ ಅಂತ ಅರ್ಥ ಬರುತ್ತೆ. ಭಿನ್ನಪ್ಪ ಅಂದರೆ ವಿಜ್ಞಾಪನೆ. ಬೆಂಕಿಗೆ ಅಗ್ನಿ ಅನಲ, ಅನಲ ಅಂತ ಕೊಡ್ತಾರೆ, ಅನಲ ಪದದ ಅರ್ಥವನ್ನು ಕೇಳ್ತಾರೆ, ಬೆಂಕಿ ಅಂತಕ್ಕಂಥದ್ದಾಗಿರುತ್ತೆ. ಅಸ್ತೆ ಅಂತ ಹೇಳಿದ್ರೆ ಶ್ರದ್ಧೆ ಅಂತ ಅರ್ಥ ಬರುತ್ತೆ. ಆರಾಧನಾ ಅಂತ ಹೇಳಿದ್ರೆ ಪೂಜೆ. ಆ್ಯಂಡ್ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಆಜ್ಯ ಅಂದರೆ ತುಪ್ಪ, ಘೃತ ಅಂತ ಕೇಳ್ತಾರೆ, ಘೃತ ಪದದ ಅರ್ಥ ಕೇಳ್ತಾರೆ, ಆಜ್ಯ ಪದದ ಅರ್ಥವನ್ನು ಕೇಳ್ತಾರೆ, ತುಪ್ಪ ಆಗಿರುತ್ತೆ. ಆದರ ಅಂತ ಹೇಳಿದ್ರೆ ಗೌರವ ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಅನಿಲ ತಯನ ಅಂತಕ್ಕಂಥದ್ದು ಭೀಮ ಆಂಜನೇಯನ, ಅನಿಲ ಅಂತ ಮೀನ್ಸ್ ಬೆಂಕ್ ವಾಯುಗೆ ಸಂಬಂಧಪಟ್ಟಂತೆ ತನಯ ಪುತ್ರ ಅಂತ ಹೇಳ್ತೀವಿ, ಮಗ ಅಂತ ಹೇಳ್ತೀವಿ. ಅನಿಲ ತನಯ ಅಂತ ಹೇಳಿದ್ರೆ ಭೀಮ ಅಥವಾ ಆಂಜನೇಯನನ್ನು ಅನಿಲ ತನಯ ಅಂತ ಹೇಳ್ತೀವಿ. ಹಂಗಲಾಚು ಅಂತ ಹೇಳಿದ್ರೆ ಬೇಡು ಮೊರೆ ಇಡು ಅಂತಕ್ಕಂಥದ್ದು. ಹಂಗಾಲು ಅಂತ ಹೇಳಿದ್ರೆ ಕಾಲಿನ ಅಡಿಯನ್ನು ಹಂಗಾಲು ಅಂತ ಹೇಳ್ತೀವಿ. ಅಂಗೀಕಾರ ಅಂತ ಹೇಳಿದ್ರೆ ಒಪ್ಪಿಗೆಯನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ, ಸಮ್ಮತಿಯನ್ನು ಸೂಚಿಸ್ತಕ್ಕಂಥದ್ದಾಗಿರುತ್ತೆ. ಅಂಗುಲ ಅಂತ ಹೇಳಿದ್ರೆ ಬೆರಳು, ಒಂದು ಇಂಚು ಅಂದರೆ ಎರಡು ಅರ್ಥ ಬರುತ್ತೆ ಅಂಗುಲ ಪದಕ್ಕೆ. ಬೆರಳನ್ನು ಅಂಗುಲ ಅಂತ ಹೇಳ್ತೀವಿ, ಮತ್ತು ಒಂದು ಇಂಚನ್ನು ಅಂಗುಲ ಅಂತಕ್ಕಂಥದ್ದು ಹೇಳ್ತೀವಿ. ಒಂದು ಅಂಗ್ಲ ಎರಡು ಅಂಗ್ಲ ಅಂತಲೂ ಹೇಳ್ತಲ್ವ, ಸೊ ಆ ತ ಅದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಂಗೈನೆಲ್ಲಿ ಅಂತ ಹೇಳಿದ್ರೆ ಸ್ಪಷ್ಟವಾದ ವಿಷಯ, ಅದೊಂದು ನುಡಿಗಟ್ಟು ಅಂತಲೇ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಚ್ಯುತ ಅಂತ ಹೇಳಿದ್ರೆ ವಿಷ್ಣು ಕೃಷ್ ಕೃಷ್ಣ ಚ್ಯುತಿ ಇಲ್ಲದ ಅಂತಕ್ಕಂಥ ಅರ್ಥ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಅಜ ಅಂತ ಹೇಳಿದ್ರೆ ಬ್ರಹ್ಮ ಆಡು ಹುಟ್ಟು ಇಲ್ಲ ಇಲ್ಲದ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಅಜಗಜಾಂತರ ಅಂತ ಹೇಳಿದ್ರೆ ಬಹಳ ವ್ಯತ್ಯಾಸ ಅಂತಕ್ಕಂಥದ್ದು. ಅಡಿಯಾಳು ಅಂತ ಹೇಳಿದ್ರೆ ಹೂಳಿಗದಾಳು, ಗುಲಾಮ ಆಗಿರ್ತಕ್ಕಂಥದ್ದು. ಅದಾಲತ್ತು ಅಂತ ಹೇಳಿದ್ರೆ ಕೋರ್ಟು, ನ್ಯಾಯಾಲಯ ಆಗಿರುತ್ತೆ. ಹಗ್ಗ ಅಂತ ಹೇಳಿದ್ರೆ ಕಡಿಮೆ ಬೆಲೆ, ಅಲ್ಪ ಅಥವಾ ಅಲ್ಪ ಶ್ರೇಷ್ಠತೆ ಅಂತಕ್ಕಂಥದ್ದು ಆಗಿರುತ್ತೆ. ನೆಕ್ಸ್ಟು ಅಕಲಂಕ ಅಂತ ಹೇಳಿದ್ರೆ ನಿರ್ಮಲವಾದ, ಪಾಪರಹಿತ. ಅಕಲಂಕ ವೆರಿ ಇಂಪಾರ್ಟೆಂಟು, ನಿರ್ಮಲವಾದ ಪಾಪರಹಿತ ಅಂತಕ್ಕಂಥ ಅರ್ಥ ಬರುತ್ತೆ. ಹಬ್ಜಾ is very important. ಹಬ್ಜಾ ಬಂದು ನೀರಿನಲ್ಲಿ ಹುಟ್ಟುವುದು ತಾವರೆ, ತಾವರೆನ ಹಬ್ಜಾ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಅಂಬಿಗ ಅಂತ ಹೇಳಿದ್ರೆ ನಾವೇ ನಡೆಸ್ತಕ್ಕಂಥ, ಬೆಸ್ತಾ ಬರೋದಿಲ್ಲ, ಬೆಸ್ತಾ ಅಂತಕ್ಕಂಥದ್ದು ಬರೋದಿಲ್ಲ. ಅಂಬಿಗ ಅಂತ ಹೇಳಿದ್ರೆ ನಾವೇ ದೋಣಿಯನ್ನು ನೋಡ್ ನಡೆಸ್ತಕ್ಕಂಥನ ಅಂಬಿಗ ಅಂತ ಹೇಳ್ತೀವಿ. ಅಂಬಾರ ಅಂತ ಹೇಳಿದ್ರೆ ಹುಲ್ಲಿನ ಬಣವೆ ಅಥವಾ ಮೆದೆ ಅಂತಕ್ಕಂಥ ಅಂಬಾರ ಅಂತ ಹೇಳ್ತೀವಿ. ನೆಕ್ಸ್ಟ್ ಅಪ್ರಯೋಜಕ ಅಂತ ಹೇಳಿದ್ರೆ ಕೆಲಸಕ್ಕೆ ಬಾರದವನನ್ನು ನಾವು ಅಪ್ರಯೋಜಕ ಅಂತ ಹೇಳ್ತೀವಿ. ಅಮರ್ದು ಅಂತ ಹೇಳಿದ್ರೆ ಅಮೃತ, ಹಾಲುನ ಅಮರ್ದು ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟು ಹರಲ್ ವೆರಿ ಇಂಪಾರ್ಟೆಂಟ್, ತುಂಬ ಕೇಳಿದ್ದಾರೆ ಇದು ಸಹ. ಹರಲ್ ಅಂತ ಹೇಳಿದ್ರೆ ಹೂವು ಅಂತ ಅರ್ಥ ಬರುತ್ತೆ, ವೆರಿ ಇಂಪಾರ್ಟೆಂಟ್, ಹರಲ್ ಹೂವು.
ಆ್ಯಂಡ್ ನೆಕ್ಸ್ಟ್ ಬಂದು ಕುಸಿರು ಪದದ ಅರ್ಥ ಚಿಗುರು, ವೆರಿ ಇಂಪಾರ್ಟೆಂಟ್ ಇದು ಸಹ. ಕುಸಿರು ಪದದ ಅರ್ಥ ಚಿಗುರು, ಮೊಳಕೆ ಅಂತಕ್ಕಂಥದ್ದು. ಆ್ಯಂಡ್ ಕುಳಿರ್ ಅಂತ ಹೇಳಿದ್ರೆ ಚಳಿ, ಹಿಮ, ತಣ್ಣಗಿರ್ತಕ್ಕಂಥದ್ದನ್ನ ಕುಳಿರ್ ಅಂತ ಹೇಳ್ತೀವಿ. ಕೂಷ್ಮಾಂಡ, ಸೊ ಇದು ಸಹ ಎಕ್ಸಾಮಲ್ಲಿ ಕೇಳಿದ್ದಾರೆ. ಕೂಷ್ಮಾಂಡದ ಅರ್ಥ ಕುಂಬಳಕಾಯಿ. ಕೃಷ್ಣಮೃಗ ಅಂತ ಹೇಳಿದ್ರೆ ಕಪ್ಪು ಬಣ್ಣದ ಜಿಂಕೆಯನ್ನು ಕೃಷ್ಣಮೃಗ ಅಂತ ಹೇಳ್ತಾರೆ. ತ್ರಿಮೂರ್ತಿಗಳು ಅಂತ ಹೇಳಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನ ತ್ರಿಮೂರ್ತಿಗಳು ಅಂತ ಕರೀತಾರೆ. ಆ್ಯಂಡ್ ತಳತಳಿಸು ಅಂತ ಹೇಳಿದ್ರೆ ಪ್ರಕಾಶಿಸು, ಹೊಳಿತಕ್ಕಂಥದ್ದಾಗಿರುತ್ತೆ. ಧನಂಜಯ ಅಂತ ಹೇಳಿದ್ರೆ ಅಗ್ನಿ, ಅರ್ಜುನನ ಧನಂಜಯ ಅಂತ ಹೇಳ್ತಕ್ಕಂಥದ್ದು. ಆ್ಯಂಡ್ ಧರ್ಮರಾಯ, ಯಮ ಮತ್ತು ಯುಧಿಷ್ಠಿರ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಧಿಕ್ಕರಿಸು, ಧರ್ಮರಾಯ ಧರ್ಮರಾಜ ಅಂತಕ್ಕಂಥದ್ದು. ಧರ್ಮರಾಯ ಬಂದು ಯುಧಿಷ್ಠಿರ. ಆ್ಯಂಡ್ ನೆಕ್ಸ್ಟ್ ಧಿಕ್ಕರಿಸು ಅಂತಕ್ಕಂಥದ್ದು ಅಪಮಾನಿಸು, ತಿರಸ್ಕರಿಸು ಅಂತ ಅರ್ಥ ಬರುತ್ತೆ. ಧೂಮಕೇತು ಅಂತ ಹೇಳಿದಾಗ ಹೋಲಿಕೆ. ಬಾಲಚುಕ್ಕಿ ಅಂತಕ್ಕಂಥದ್ದು. ಧೂಮ್ರ ಅಂತ ಹೇಳಿದ್ರೆ ಬೂದು ಬಣ್ಣ, ಹೊಗೆ. ಓಕೆ, ನಾಮ ಹಾಕು ಅಂತ ಹೇಳಿದ್ರೆ ಮೋಸ ಮಾಡು. ನಿಬ್ಬೆರಗು ಅಂತ ಹೇಳಿದ್ರೆ ಅತ್ಯಾಶ್ಚರ್ಯ ಅಥವಾ ವಿಸ್ಮಯ ಪಡ್ತಕ್ಕಂಥದ್ದಾಗಿರುತ್ತೆ. ನಿರ್ಮೂಲನ ಅಂತ ಹೇಳಿದ್ರೆ ಬುಡ ಸಹಿತ ಕಿತ್ತಾಕ್ತಕ್ಕಂಥದ್ದು, ಕೀಳುವಿಕೆ. ನೆರವೇರು, ಈಡೇರು, ಪೂರ್ಣವಾಗು. ನೆಲ ಸಮ ಮಾಡು ಅಂತ ಹೇಳಿದ್ರೆ ನಾಶ ಮಾಗೊಳಿಸು ಅಂತಾಗುತ್ತೆ. ಪರಿತಾಪ ಅಂತ ಹೇಳಿದ್ರೆ ಅತಿಯಾದ ದುಃಖ. ಪರಿತೋಷ ಅತ್ಯಂತ ಆನಂದ. ಸೊ ನೋಡಿ, ಪರಿತಾಪ ಪರಿತೋಷ ಆಪೋಸಿಟ್ ವರ್ಡ್ ಕೇಳಬಹುದು ಇದು. ಪರಿತಾಪಕ್ಕೆ ವಿರುದ್ಧ ಪದ ಪರಿತೋಷ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪಾರುಪತ್ಯ ಅಂತ ಹೇಳಿದ್ರೆ ಹೇಳಿದ್ರೆ ಮೇಲ್ವಿಚಾರಣೆ, ಪ್ರತಿಷ್ಠೆ ಅಂತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಟಿ ವಿ ಅಂತ ಹೇಳಿದ್ರೆ ದರ್ಪ. ಸೊ ಈಳೆ ಅಂತ ಹೇಳಿದ್ರೆ ಕಿತ್ತಳೆ, ವೆರಿ ಇಂಪಾರ್ಟೆಂಟ್. ಈಳೆ, ಕಿತ್ತಳೆ. ಕಳವೆ ಮೀನ್ಸ್ ಭತ್ತ ಅರ್ಥ ಬರುತ್ತೆ, ಅದು ತುಂಬ ಇಂಪಾರ್ಟೆಂಟು. ಹಾಗೆ ಮೀನ್ಸ್ ಶತ್ರು ಗೊತ್ತಿರ್ತಕ್ಕಂಥದ್ದೇ. ವಾಜಿ ಅಂದರೆ ಕುದುರೆ, ವೆರಿ ಇಂಪಾರ್ಟೆಂಟ್. ಕದಳಿ, ಬಾಳೆ, ಸೇಸ್ ಇದನ್ನು ಸಹ ಕೇಳಿದ್ದಾರೆ ಎಕ್ಸಾಮಲ್ಲಿ. ವಾಜಿ, ಕದಳಿ ಇದೆಲ್ಲ ಕೇಳ್ತಕ್ಕಂಥ ಪದಗಳೇ ಆಗಿ ಇರ್ತಕ್ಕಂಥದ್ದು. ದೃಶ್ಯ ಅಂತ ಹೇಳಿದ್ರೆ ಗೋಚರ. ನಮ್ರ, ವಿನಯ. ನಾಕ ಮೀನ್ಸ್ ಸ್ವರ್ಗ. ನರಕ ಪದಕ್ಕೆ ಸಾರಿ ನರಕ ಪದಕ್ಕೆ ಆಪೋಸಿಟ್ ವರ್ಡ್ನ ಕೇಳಿದರು. ನರಕ ಪದದ ವಿರುದ್ಧ ಪದ ನಾಕ ಅಂತ ಕೊಟ್ಟಿದ್ರಲ್ಲಿ. ಸೊ ಅದು ನಾಕ ಅಂತ ಹೇಳಿದ್ರೆ ನರಕ ಅಂತಲ್ಲ, ನಾಕ ಅಂದರೆ ಸ್ವರ್ಗ ಅಂತ ಅರ್ಥ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮಿಥ್ಯೆ ಅಂದರೆ ಸುಳ್ಳು, ಸ್ಮಿತ ನಗು, ಟೊಂಕ ಸೊಂಟ, ಟಕ್ಕೆ ಅಂತ ಹೇಳಿದ್ರೆ ಬಾವುಟ. ಸೊ ಇದು ವೆರಿ ಇಂಪಾರ್ಟೆಂಟು. ಅರಿವು ಜ್ಞಾನ. ಗೋಡ ಕುದುರೆ, ಎಸ್ ಗೋಡ ಇದು ಹಿಂದಿ ವರ್ಡ್ ಅಂತ ಹೇಳ್ಬಹುದು. ಚಾಕ್ಷುಷ ಕಾಣಬಲ್ಲ. ಚಂಪಕ ಅಂದರೆ ಸಂಪಿಗೆ, ಛಾಯೆ ನೆರಳು. ಸೊ ತುಂಬ ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇಳೆ, ಕಿತ್ತಳೆ, ಕಳವೆ, ಭತ್ತ, ವಾಜಿ ಕುದುರೆ, ಕದಳಿ, ಬಾಳೆ. ಆ್ಯಂಡ್ ನಾಲ್ಕಾಗೆ ಸ್ವರ್ಗ ಅಂತಕ್ಕಂಥದ್ದು. ಮತ್ತು ನೆಕ್ಸ್ಟ್ ಇನ್ನೊಂದು ಇಲ್ಲಿ ಬಂತು, ಎಸ್ ಟಕ್ಕೆ, ಬಾವುಟ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟು ಅರಲ್ ಹೂವು ಹೇಳಿದ್ವಿ. ಈಶ್ವರ ಒಡೆಯ, ಶಿವ ಪರಮಾತ್ಮನ ಈಶ್ವರ ಅಂತ ಹೇಳ್ತೀವಿ, ಗೊತ್ತಿರ್ತಕ್ಕಂಥದ್ದು. ಇಂಚರ ಅಂತ ಹೇಳಿದ್ರೆ ಹಿಂಪಾದ ಧ್ವನಿ ಅಂತ ಅರ್ಥ ಬರುತ್ತೆ. ಆತ್ಮಜ ಅಂತ ಹೇಳಿದ್ರೆ ಮಗ, ಕೂದಲು, ಮನ್ಮಥ ಇದೆಲ್ಲ ಅರ್ಥ ಬರ್ತಕ್ಕಂಥದ್ದು. ಆಚ್ಛಾದನ ಅಂತ ಹೇಳಿದ್ರೆ ಮುಚ್ಚುವುದು, ಹೊದಿಕೆ. ಹಾಜಿ ಅಂತ ಹೇಳಿದ್ರೆ ಯುದ್ಧ, ಯುದ್ಧ ಭೂಮಿಯಾಗಿರುತ್ತೆ. ಆಕಸ್ಮಿತ, ಆಕಸ್ಮಿಕ ಅಂತ ಕೊಟ್ಟಿದ್ದಾರೆ. ಸೊ ಆಕಸ್ಮಿಕ ಅದು ಅನಿರೀಕ್ಷಿತ ಘಟನೆ, ಅಪಘಾತ. ಆಕಾಶವಾಣಿ ಅಂದರೆ ಅಶ್ ಅಶರೀರವಾಣಿ ಅಥವಾ ರೇಡಿಯೋ ಎರಡೂ ಸಹ ಬರುತ್ತೆ. ಅಶರೀರವಾಣಿ ಅಂತಕ್ಕಂಥದ್ದು ಸಹ ಆಗುತ್ತೆ.
ಆಟವಿಕ ಅಂತ ಹೇಳಿದ್ರೆ ಅಡವಿಯಲ್ಲಿ ವಾಸ ಮಾಡುವವನ್ನ ಆಟವಿಕ ಅಂತ ಕರೀತಾರೆ. ಉಯ್ಯಾಲೆ ಅಂದರೆ ಗೊತ್ತಿದೆ ನಿಮಗೆ, ತೂಗುಮಣೆ ಜೋಕಾಲಿ ಅಂತಕ್ಕಂಥದ್ದು. ಐಂದ್ರಜಾಲಿಕ ಅಂತ ಹೇಳಿದ್ರೆ ಯಕ್ಷಿಣಿ ವಿದ್ಯೆ ಬಲ್ಲವನು, ಐಂದ್ರ ಜಾಲಿಕ ಯಕ್ಷಿಣಿ ವಿದ್ಯೆನ ಬಲ್ಲವನು. ಸೊ ಇಲ್ಲಿ ಸುಮಾರಷ್ಟು ಗೊತ್ತಿರೋವಿದೆ, ಗೊತ್ತಿಲ್ಲದೆ ಇರೋವು ಸಹ ಸುಮಾರಷ್ಟಿದೆ. ಸೊ ಗೊತ್ತಿಲ್ಲದೆ ಇರ್ತಕ್ಕಂಥದ್ದನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಐಂದ್ರಜಾಲಿಕ ಅಂತ ಹೇಳಿದ್ರೆ ಯಕ್ಷಿಣಿ ವಿದ್ಯೆ ಬಲ್ಲವನು. ಐಕಮತ್ಯ ಅಂತ ಹೇಳಿದ್ರೆ ಏಕ ಏಕಾಭಿಪ್ರಾಯ, ಒಗ್ಗಟ್ಟು ಅಂತಕ್ಕಂಥದ್ದು. ಒದ್ದೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತೇ, ನೆನೆದಿರ್ತಕ್ಕಂಥದ್ದನ್ನು ಒದ್ದೆ ಅಂತ ಹೇಳ್ತೀವಿ. ಓತಪ್ರೋತ, ಎಸ್ ಓತಪ್ರೋತ ಅಂತ ಹೇಳಿದ್ರೆ ಹಾಸು ಒಕ್ಕು ನಿರಂತರ ಅಂತಕ್ಕಂಥದ್ದಾಗಿರುತ್ತೆ. ಅಲ್ಲಿ ಎಳವು ಅಂದರೆ ಮುಗ್ಗರಿಸು, ತಪ್ಪು ಮಾಡು, ಎಡೆ ಮಾಡು ಅಂದರೆ ಅವಕಾಶ ಕೊಡು, ಉಗುರಿಸು ಅಂತ ಹೇಳಿದ್ರೆ ಉಗುರಿಂದ ಬಾಚು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಪಾಲು ಮಾರಿಕೆ ಸೋಮಾರಿತನ, ಪಾಲು ಮಾರಿಕೆ ಸೋಮಾರಿತನ ಆಗಿರುತ್ತೆ. ಪೊಡವಿ ಮೀನ್ಸ್ ಭೂಮಿ, ನೆಲ, ಪೃಥ್ವಿದು ಸಹ ಸುಮಾರು ಸಲ ಕೇಳಿದರೆ. ಪ್ರಕಾರ ಅಂತ ಹೇಳಿದ್ರೆ ಗುಂಪು, ಸಮೂಹ, ಪ್ರಕಾರ. ಪ್ರಕಾಶಿಸು ಹೊಳೆ ಪ್ರಕಟವಾಗು. ಪ್ರಕೋಪ ಅಂದರೆ ಕೋಪ, ಟೋಪ, ಹೆಚ್ಚಳ. ಪ್ರಕ್ಷುಬ್ಧ ಕದಡಿದ, ನೆಮ್ಮದಿ ಇಲ್ಲದ ಅಂತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಪ್ರಖ್ಯಾತಿ ಅಂದರೆ ಗೊತ್ತಿದೆ, ಕೀರ್ತಿ, ಪ್ರಸಿದ್ಧ. ಪ್ರಚೋದಿಸು ಅಂದರೆ ಹುರಿದುಂಬಿಸು. ಪ್ರವಹಿಸು ಬಂದರೆ ಮುಂದೆ ಸಾಗು, ಹರಿ ಅಂತಕ್ಕಂಥದ್ದು. ಪ್ರವಾದ ಅಂತ ಹೇಳಿದ್ರೆ ಗಾಳಿ ಸುದ್ದಿ ಹೇಳ್ತಕ್ಕಂಥದ್ದು. ಭಿನ್ನಾಣ ಗಿತ್ತಿ ಅಂತ ಹೇಳಿದ್ರೆ ವಯ್ಯಾರಿ, ಬೆಡಗುಗಾತಿ. ಬುಡ ಮೇಲು, ಅಡಿ ಮೇಲು, ತಲೆ ಕೆಳಗೆ ಮಾಡುವಂತಕ್ಕಂಥದ್ದಾಗಿರುತ್ತೆ. ಬುದ್ಧಿಭ್ರಮಣೆ ಅಂತ ಹೇಳಿದ್ರೆ ಬುದ್ಧಿಯ ವಿಕಲ್ಪ, ಹುಚ್ಚು ಅಂತಕ್ಕಂಥದ್ದು. ಬುದ್ಬುದ ನೀರಿನ ಮೇಲೆ ಗುಳ್ಳೆ, ಬುದ್ಬುದ ವೆರಿ ಇಂಪಾರ್ಟೆಂಟ್. ಪಿರಿಯ ಅಂತಂದರೆ ಹಿರಿಯ, ಸೊ ಇದು ಇಂಪಾರ್ಟೆಂಟ್. ಪಿಸುಗುಟ್ಟು ಅಂದರೆ ಮೆಲ್ಲಗೆ ಹೇಳು ಗೊತ್ತಿರ್ತಕ್ಕಂಥದ್ದು, ಪಿಸು ಮಾತು ಕಿವಿ ಮಾತಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಜಂಗಮ ಅಂತೇಳಿದ್ರೆ ವಿರಕ್ತ, ಪಥ ದಾರಿ, ವಚನ ಮಾತು, ಇಕ್ಷು ಕಬ್ಬು ವೆರಿ ಇಂಪಾರ್ಟೆಂಟ್. ಎಳ್ಳು ತಿಲ, ಸೊ ಇದು ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟ್ ಬಂದು ಋತ್ವಿಕ್ಕು ಯಜ್ಞ ಪುರೋಹಿತ, ಔದಾರ್ಯ ಉದಾರತೆ ಅಥವಾ ಘನತೆ, ಔದುಂಬರ ಹತ್ತಿಯ ಮರ, ಎಸ್ ಹತ್ತಿಯ ಮರವನ್ನು ಔದುಂಬರ ಮರ ಅಂತಲೇ ಹೇಳ್ತಾರೆ. ಕಂಕಣ ಕಟ್ಟು ಸಂಕಲ್ಪ ಮಾಡು. ಕುರುಹು ಅಂದರೆ ಗುರುತು ಚಿಹ್ನೆ ಗೊತ್ತಿರ್ತಕ್ಕಂಥದ್ದು. ಪೀತಾಂಬರ ಅಂದರೆ ರೇಷ್ಮೆಯ ವಸ್ತ್ರ, ಸೊ ವೆರಿ ಇಂಪಾರ್ಟೆಂಟ್. ಆ್ಯಂಡ್ ವಿಷ್ಣುನು ಹೇಳ್ತಾರಂತೆ ಪೀತಾಂಬರ ಅಂತ. ಪುಂಡಾಟ ಅಂತ ಹೇಳಿದ್ರೆ ಪುಂಡತನ, ದುಂಡಾವರ್ತಿ ಅಂತಕ್ಕಂಥದ್ದು. ಪುನರ್ಜನ್ಮ ಅಂತ ಹೇಳಿದ್ರೆ ಮತ್ತೆ ಹುಟ್ಟುವುದು. ಪುರಂದರ ಅಂದರೆ ಇಂದ್ರ, ಶಿವನನ್ನು ಪುರಂದರ ಅಂತ ಹೇಳ್ತಾರೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಪುಷ್ಕರಿಣಿ, ಪುಷ್ಕರಿಣಿ ಅಂತ ಹೇಳಿದರೆ ಕೊಳ. ಆ್ಯಂಡ್ ನೆಕ್ಸ್ಟ್ ಅರ್ಕ ಸೂರ್ಯ ವೆರಿ ಇಂಪಾರ್ಟೆಂಟು, ಹೆಕ್ಕದ ಗಿಡವನ್ನು ಸಹ ಅರ್ಕ ಅಂತ ಹೇಳ್ತಾರಂತೆ. ನೆಕ್ಸ್ಟು ಕಾಕದೃಷ್ಟಿ ಅಂದರೆ ವಕ್ರದೃಷ್ಟಿ, ಕೆಟ್ಟ ನೋಟ. ಕಾರ್ತಿಕೇಯ ಷಣ್ಮುಖ ಮತ್ತು ಸುಬ್ರಹ್ಮಣ್ಯ ವೆರಿ ಇಂಪಾರ್ಟೆಂಟು. ಟೋಪಿ ಹಾಕು ಮೋಸ ಮಾಡು, ಓಕೆ. ಟೌಳಿ ಅಂದರೆ ಮೋಸ ವಂಚನೆ. ಚಾಕ್ಷುಷ ಅಂದರೆ ಕಣ್ಣಿಗೆ ಕಾಣುವಂಥದ್ದು. ಪಠಿಸು ಅಂದರೆ ವಚನ ಮಾಡು ಓದು. ಪಡಿಸಾಲೆ ಜಗಲಿ ಹಜಾರ ನಡುಮನೆ. ಪಡಿನುಡಿ ಅಂತೇಳಿದ್ರೆ ಪ್ರತ್ಯುತ್ತರ, ಉತ್ತರ ಕೊಡು. ಅತನು ಅಂದರೆ ಮನ್ಮಥ, ತೆಳುವಲ್ಲದ ಅಂತಕ್ಕಂಥದ್ದು. ಅಗೋಚರ ಅಂದರೆ ಕಣ್ಣಿಗೆ ಕಾಣದ. ಅಕ್ಕರಿಗ ಅಂತ ಹೇಳಿದರೆ ಓದು ಬರಹ ಬಲ್ಲವನು ಅಂತ ಅರ್ಥ ಬರುತ್ತೆ. ಐರಾವತ ದೇವಲೋಕದ ಆನೆ. ಉರಗ ಹಾವು, ಸೊ ಉರಗ ಅಂದರೆ ಹಾವು ಅಂತ ಗೊತ್ತಿರ್ತಕ್ಕಂಥದ್ದು. ಹಸು ಅಂದರೆ ಪ್ರಾಣ, ಜೀವ, ಉಸಿರು ಅಂತಕ್ಕಂಥದ್ದು. ಓಲೆ ಅಂದರೆ ಪತ್ರ ಮತ್ತು ಕಿವಿಯ ಆಭರಣ ಎರಡು ಅರ್ಥ ಬರುತ್ತೆ. ಸೊ ಇದು ನಾನಾರ್ಥಕ್ಕೆ ಬರಬಹುದು. ಪರಿಮಾಣ ಅಂತ ಹೇಳಿದಾಗ ಪ್ರಮಾಣ, ಅಳತೆ ಆಗುತ್ತೆ. ಬೂಟಾಟಿಕೆ ಅಂತ ಹೇಳಿದಾಗ ಸೋಲು, ನಟನೆ, it means ಸೋಗು ಅನ್ನೋದಕ್ಕಿಂತ ಸುಳ್ಳು, ಬೂಟಾಟಿಕೆ ಅಂತ ಹೇಳ್ಬಹುದಾಗಿರುತ್ತೆ, ನಟನೆ ಮಾಡ್ತಕ್ಕಂಥದ್ದು. ಬೃಹಿತ ಬೃ ಸಾರಿ ಬೃಹುಹಿತ ಅಂತಕ್ಕಂಥ ಆನೆಯ ಕೂಗು, ಗೀಂಕಾರವನ್ನು ಬೃಹಿತ ಅಂತ ಹೇಳ್ತಾರಂತೆ. ಬೆಣ್ಣೆ ಮಾತು ಅಂದರೆ ನಯವಾದ ಮಾತು ಗೊತ್ತಿದೆ. ಭಂಗುರ ನಶ್ವರವಾದುದು, ಭಂಜಕ ನಾಶಪಡಿಸುವವನು, ಭಗಣ ನಕ್ಷತ್ರಗಳ ಗುಂಪು ಭಗಣ. ಭಗಿನಿ ಅಂತ ಹೇಳಿದ್ರೆ ಒಡ ಹುಟ್ಟಿದವಳು ಹೆಂಗಸು. ಭಾನು ಸೂರ್ಯ, ಭಾಸ್ಕರ ಅಂತಕ್ಕಂಥದ್ದಾಗುತ್ತೆ. ಭಾರ್ಗವ ಅಂತ ಹೇಳಿದ್ರೆ ಪರಶುರಾಮ. ಆ್ಯಂಡ್ ನೆಕ್ಸ್ಟು ಅಂಚೆದೇರ ಅಂದರೆ ಬ್ರಹ್ಮ, ಹಸು ಅಂದರೆ ಪ್ರಾಣ, ಅಸುರ ರಾಕ್ಷಸ. ಸೊ ಅಸುರ ಕೇಳ್ತಾರೆ, ಸುರ ಅಸುರ. ಓಕೆ, ಆ್ಯಂಡ್ ನೆಕ್ಸ್ಟು ಹ್ಯಾಂಗ್ರಿ ಪಾದ ಹೆಜ್ಜೆ ಬರುತ್ತೆ. ಹಂಚು ಬಂದು ಕೊನೆ ತುದಿ ಗೊತ್ತಿರ್ತಕ್ಕಂಥದ್ದು. ಹಂಜು ಅಂದರೆ ಹೆದರು, ಸಾರಿ ಹಂತಕ ಅಂದರೆ ಯಮ ಅಂತಕ್ಕಂಥದ್ದು. ಆ್ಯಂಡ್ ಅಂತಿಮ ಕೊನೆಯ, ಅಂಧ ಕುರುಡ, ಅಂಧಕ ಅಂಧ, ಹಂ ಅಂಬರಾಪಗೆ ಅಂದರೆ ಗಂಗೆ ಅಂತ ವೆರಿ ಇಂಪಾರ್ಟೆಂಟ್. ಅಂಬುಜ ಕಮಲ ಇದು ವೆರಿ ಇಂಪಾರ್ಟೆಂಟ್. ಅಂಬೋಜ ಅಂದರೂ ಸಹ ಕಮಲನೇ ಆಗುತ್ತೆ. ಅಭಿನೇತ್ರಿ ಅಂದರೆ ನಟಿ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಅಕ್ಕರಿಗ ಅಂತ ಹೇಳಿದ್ರೆ ಓದು ಬರಹ ಬಲ್ಲವನು. ಅಪಲಿಖಿತ ಅಂದರೆ ತಪ್ಪು ಬರವಣಿಗೆ. ಅಪವರ್ಗ ಅಂತ ಹೇಳಿದ್ರೆ ಮೋಕ್ಷ ತ್ಯಾಗ. ಅಪ್ರತಿಭಾ ದಿಕ್ಕು ತೋಚದ. ಅಭವ ಶಿವ ಹುಟ್ಟಿಲ್ಲದದ್ದು. ಭಾಷೆ ವಾಣಿ ಸೊ ಗೊತ್ತಿರ್ತಕ್ಕಂಥದ್ದು. ಅಮೃತ ಪೀಯೂಷ ಅಂತ ಗೊತ್ತಿದೆ. ದೇವ ಸುರ ಅದಿ ದಿವಿಜ ಆದಿತ್ಯ ಅಂತ ಕರೀತಾರೆ. ಕಣ್ಣು ನಯನ ನೇತ್ರ ಅಕ್ಷಿ ಚಕ್ಷು ಇವೆಲ್ಲ ವೆರಿ ಇಂಪಾರ್ಟೆಂಟು. ಹಾಲು ಕ್ಷೀರ ಪಾಲು ಪಯ ದುಗ್ಧ. ಎಸ್ ದುಗ್ಧ ಕೇಳಿದ್ದಾರೆ, ತುಂಬ ಸಲ ಕೇಳಿದ್ದಾರೆ ದುಗ್ಧ ಪದದ ಅರ್ಥ ಹಾಲು ಅಂತ ಅರ್ಥ ಬರುತ್ತೆ. ಅರ್ಜುನ ಪಾಲ್ಗುಣ ಪಾರ್ಥ ಅಂತ ಹೇಳ್ತೀವಿ. ದಯೆ ಕರುಣ ಸಹಾನುಭೂತಿ ಗೊತ್ತಿರ್ತಕ್ಕಂಥದ್ದು. ಏಸು ಸಿಂಹಗೆ ಕೇಸರಿ ಕಂಠೀರವ ವನರಾಜ ವೆರಿ ಇಂಪಾರ್ಟೆಂಟು. ಕಾಡು ವನ ಅರಣ್ಯ ಅಡವಿ ಸಹ ಇದು ಸಹ ಕೇಳಿದ್ದಾರೆ. ಆ್ಯಂಡ್ ದುಂಬಿ ಭ್ರಮರ ಅಲಿ ಪಾತರಗಿತ್ತಿ ಸೊ ತುಂಬ ಸಲ ಬಂದಿದೆ ಇದು ಸಹ ಭ್ರಮರ ಪದದ ಅರ್ಥ ತುಂಬಿ. ಆ್ಯಂಡ್ ಭಾರ್ಗವಿ ಅಂತ ಹೇಳಿದ್ರೆ ಲಕ್ಷ್ಮೀ ಪಾರ್ವತಿ. ಭಾಸ ಹೊಳಪು ಸ್ಫೂರ್ ಸ್ಫುರಣೆ. ಭಾಷಿಸು ಅಂತ ಹೇಳಿದ್ರೆ ಹೊಳೆ ಪ್ರಕಾಶಿಸು. ಭೂಗತ ಮಾಡು ನಾಶ ಮಾಡು. ಬೂಸ ಮರ ಗಿಡ ಸೊ ವೆರಿ ಇಂಪಾರ್ಟೆಂಟ್ ಪೂಜ. ಭೂಧರ ಪರ್ವತ ವಿಷ್ಣು. ಕರ ಅಂತ ಹೇಳಿದ್ರೆ ಕೈ ಅಂತ ಗೊತ್ತಿದೆ. ತೆರಿಗೆ ಅಂಗೈ ಪಾಣಿ. ಕನಕ ಅಂತ ಹೇಳಿದಾಗ ಚಿನ್ನ. ಸೊ ನೋಡಿ ಮಿಸುನಿ ಕಸವರ ಇವೆಲ್ಲ ಹೊಸ ಪದಗಳು, ಇದನ್ನು ಸಹ ನೋಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಕಣ್ಣಿಗೆ ಆಯ್ತಿಲ್ಲ ಆಲ್ರೆಡಿ ಎಲ್ಲೋ ನೋಡಿದ್ವಿ. ಕಣ್ಣು ನಯನ ನೇತ್ರ ಅಕ್ಷಿ ಚಕ್ಷು ಅಂತಕ್ಕಂಥದ್ದು. ಕಸವರ ಅಂತ ಹೇಳಿದ್ರೆ ಚಿನ್ನ ಸಂಪತ್ತು ಮಿಸುನಿದು ಸಹ ಆಯಿತು. ಆ್ಯಂಡ್ ನೆಕ್ಸ್ಟ್ ಹಾಸರು ದಣಿವು ಬಾಯಾರಿಕೆ. ಘಾತ ಅಂದರೆ ಹುಲ್ಲು. ಆ್ಯಂಡ್ ಆಘಾತ ಗಾಯಗೊಂಡ ಅಂತ ಅರ್ಥ ಬರುತ್ತೆ. ಜಲಧಿ ಸಮುದ್ರ ಕಡಲು ಅಬ್ದಿ ವೆರಿ ಇಂಪಾರ್ಟೆಂಟ್ ಈ ಒಂದು ಜಲಧಿ. ಆ್ಯಂಡ್ ಕೆಂಬೂತ ಅಂದರೆ ಒಂದು ಬಗೆಯ ಪಕ್ಷಿ ಅಂತ ಗೊತ್ತಿದೆ ನಮಗೆ.
ಆ್ಯಂಡ್ ನೆಕ್ಸ್ಟ್ ಬಂದು ಹರಳಿ ಅಂದರೆ ಅಶ್ವತ್ಥ ವೃಕ್ಷ, ಹರಿಲ್ ಅಂದರೆ ನಕ್ಷತ್ರ, ವೆರಿ ಇಂಪಾರ್ಟೆಂಟ್. ಹರಿಲ್ ನಕ್ಷತ್ರ, ಅರುವೆ ಬಟ್ಟೆ, ಅಂಬುದಿ ಸಮುದ್ರ, ಇದು ವೆರಿ ಇಂಪಾರ್ಟೆಂಟು. ಅಂಕುರ ಅಂದರೆ ಮೊಳಕೆ, ಅಶ್ಮ ಕಲ್ಲು, ವೆರಿ ಇಂಪಾರ್ಟೆಂಟ್. ಹಸ್ರು ಅಂದರೆ ಕಣ್ಣೀರು, ಅಶ್ವ ಕುದುರೆ, ಓಕೆ. ಉದರ ಅಂದರೆ ಹೊಟ್ಟೆ ಗೊತ್ತಿರ್ತಕ್ಕಂಥ, ಇಶುದ್ಧಿ ಅಂದರೆ ಬತ್ತಳಿಕೆ, ಊರ್ವಿ ಅಂದರೆ ಭೂಮಿ, ಸೊ ವೆರಿ ಇಂಪಾರ್ಟೆಂಟ್. ಉಲುಕ ಗೂಬೆ, ಎಸ್ ತುಂಬ ಇಂಪಾರ್ಟೆಂಟ್. ಏರಿ ಅಂದರೆ ದಿಬ್ಬ, ಎಲರು ಅಂದರೆ ಗಾಳಿ, ಒಡಲು ಅಂದರೆ ಹೊಟ್ಟೆ. ಆ್ಯಂಡ್ ನೆಕ್ಸ್ಟ್ ಬಂದು ಶೈಲ ಪರ್ವತ ಅದ್ರಿಗಿರಿ ಆಗ ಶೈಲ ಅಂತ ಹೇಳಿದ್ರೆ ಗಗನ ಆಕಾಶ, ಆಗಸ ದಿಗಂತ, ದೀಪ ದೀವಿಗೆ ಹಣತೆ ಪಣತೆ, ನಾರಿವಾಳ ವೆರಿ ಇಂಪಾರ್ಟೆಂಟ್. ನಾರಿವಾಳ ಅಂದರೆ ತೆಂಗಿನಕಾಯಿ, ಅಂತಃಕರಣ ಹೃದಯ ಒಳಮನ, ಅಂಗಾರಕ ಅಂದರೆ ಭೂಮಿಪುತ್ರ ಮಂಗಳ, ವೆರಿ ಇಂಪಾರ್ಟೆಂಟ್. ಅಂಜನ ಅಂದರೆ ಒಂದು ಬಗೆ ಕಪ್ಪು, ಶಾಶ್ವತ ಅಂದರೆ ಗಟ್ಟಿಯಾಗಿ ನೆಲೆಯೂರಿದ್ದು, ಮಹಿಷಿ ಅಂದರೆ ಎಮ್ಮೆ, ರಾಣಿ, ಹೆಂಡತಿ, ಪತ್ನಿ, ಎಸ್. ಅಮೂಲ್ಯ ಅಂದರೆ ಬೆಲೆ ಕಟ್ಟಲಾಗದೇ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಉರಾಗ ಜಂಗುಳಿ ಅಂದರೆ ಸಮೂಹ, ಉರಾಗ ಪತಕ ಅಂದರೆ ದುರ್ಯೋಧನ, ವೆರಿ ಇಂಪಾರ್ಟೆಂಟು. ಜೊನ್ನ ಬೆಳದಿಂಗಳು ಜ್ಯೋತ್ಸೆ ಅಂತೆ, ಡೆಂಡೆಣಿಸು ಅಂದರೆ ಹಿಗ್ಗು ನಡುಗು ಅಂತ, ಟಂಕ ನಾಣ್ಯ ಮುದ್ರೆ ಸೀಲು, ಓಕೆ. ಟಕ್ಕು ಮೋಸ ಸುಳ್ಳು. ಆ್ಯಂಡ್ ನೆಕ್ಸ್ಟು ಟರಾವು ಅಂದರೆ ತೀರ್ಮಾನ ಆಜ್ಞೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಡಾಬು ಅಂದರೆ ನಡುಗೆ ಕಟ್ತಕ್ಕಂಥ ಒಂದು ಸೊಂಟದ ಪಟ್ಟಿಯಾಗಿರುತ್ತೆ. ಅಲರಂಬ ಅಂತ ಹೇಳಿದ್ರೆ ಮನ್ಮಥ ಅಂತ. ಆ್ಯಂಡ್ ನೆಕ್ಸ್ಟ್ ಓಡಲು ಹೊಟ್ಟೆ ಗೊತ್ತಿರ್ತಕ್ಕಂಥ ಕುದರ ಬೆಟ್ಟ ವೆರಿ ಇಂಪಾರ್ಟೆಂಟು. ಕೃಷ್ಣೆ ದ್ರೌಪದಿ, ಕೃಷ್ಣೆ ಅಂತ ಕೊಟ್ಟಿದ್ದಾರೆ ಇಲ್ಲಿ, ಅದಕ್ಕೆ ದ್ರೌಪದಿ ಅಂತ ಹೇಳಿದ್ದಾರೆ. ಕೆಪ್ಪ ಅಂದರೆ ಕಿವುಡ ಅಂತೆ, yes very important. And next ಬಂದು ಇಲ್ಲಿ ಕಂತು ಪಿತಾ ವಿಷ್ಣು ಅಂತ ಹೇಳಿದರೆ, ಕೆಂಗದಿರ ಸೂರ್ಯ ಅಂತ ಹೇಳಿದರೆ, ಅಂಬುಜನಾಭ ವಿಷ್ಣು, ಹಬ್ದಿಂದ ಸಮುದ್ರ ಆಲ್ರೆಡಿ ರಿಪೀಟ್ ಆಯ್ತದು. Okay, and next Ambuja, yes Ambuja ಅಂದರೆ ನೀರು, ನೀರಿನಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಅಂಕುರಾರ್ಪಣ ಅಂದರೆ ಪ್ರಾರಂಭ, ಅಂಗದ ಅಂದರೆ ತೋಳಿನ ಬಳೆ, ಅಂತ್ಯಜ ಅಂದರೆ ಶೂದ್ರ ಚಂಡಾಲ, ಅಂತ್ಯ ಸಂಸ್ಕಾರ ಉತ್ತರ ಕ್ರಿಯೆ, ಅಂಬರ ಅಂದರೆ ಬಟ್ಟೆ ಆಕಾಶ, ಅಂಬುಗೂಡು ಅಂದರೆ ಬತ್ತಳಿಕೆ, ಅಪರಾಜಿತ ಸೋಲದ, ಅಪರಾಶೆ ಪಶ್ಚಿಮ ದಿಕ್ಕು, ಹಬ್ದ ಅಂದರೆ ಮೋಡ, ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟ್ ಅಭ್ಯಂಜನ ಅಂದರೆ ಎಣ್ಣೆ ಮಜ್ಜನ, ಹಬ್ರ ಅಂದರೆ ಮೋಡ ಆಕಾಶ, ವೆರಿ ಇಂಪಾರ್ಟೆಂಟ್ ಅಬ್ರ. ನೆಕ್ಸ್ಟ್ ಹರ್ಯಮ ಸೂರ್ಯ, ಅರ್ವಾಚೀನ ಇತ್ತೀಚಿನ, ಅರ್ವಿ ಜಲಪಾತ, ಎಸ್. ಆ್ಯಂಡ್ ನೆಕ್ಸ್ಟು ಸಂಸರ್ಗ ಅಂದರೆ ಸಹವಾಸ ಕೂಟ ಅಂತೆ, ಮುಚ್ಚಿಗೆ ಅಂದರೆ ಸೂರು ಮೇಲ್ಛಾವಣಿ, ಮುಟ್ಟಗಿಡು ಅಂದರೆ ನಿಷ್ಪ್ರಯೋಜಕವಾಗು, ಮುತ್ತಿಗೆ ಹಾಕು ಮುತ್ತು ಆಕ್ರಮಿಸು, ಸಂತತಿ ಅಂದರೆ ವಂಶ ಸಂತಾನ ಅಂತಕ್ಕಂಥದ್ದು ಬರುತ್ತೆ, ಸಮೂಹ ಬರೋದಿಲ್ಲ, ಸಂತತಿ ವಂಶ ಅಂತಕ್ಕಂಥದ್ದು. ಆ್ಯಂಡ್ ಶೈಲಜೆ ಹಿಮವಂತನ ಮಗಳು, ಗಿರಿಜೆ, ಮುದ ಅಂದರೆ ಹಿಗ್ಗು ಆನಂದ ಗೊತ್ತಿರ್ತಕ್ಕಂಥದ್ದು, ಮೂಕ ಮಾತು ಬಾರದವನು, ಓಕೆ. ಮೂಗೋಡು ಮೌನಗು ಮೌನವಾಗು, ಮೂದಲಿಕೆ ಅಂದರೆ ಹೀಯಾಳಿಸು, ಎರಗು ಅಂದರೆ ನಮಸ್ಕರಿಸು, ಮೃಗಜಲ ಅಂದರೆ ಮರೀಚಿಕೆ, ಮೃಗಧರ ವೆರಿ ಇಂಪಾರ್ಟೆಂಟು, ಮೃಗಧರ ಚಂದ್ರ ಮತ್ತು ಶಿವ ಅಂತ, ಮೃಗನಾಭಿ ಅಂದರೆ ಕಸ್ತೂರಿ ಮೃಗ ಅಂತ, ವೆರಿ ಇಂಪಾರ್ಟೆಂಟು. ಅದ್ರಿಕನ್ಯೆ ಪಾರ್ವತಿ, ಅಧೋಕ್ಷಜ ವಿಷ್ಣು ಕೃಷ್ಣ, ಅಂಗಜ ಮನ್ಮಥ, ಅಗೌರವ ಅಂತ ಹೇಳಿದ್ರೆ ಅವಮಾನ, ಬೆಂ ಅಗ್ನಿ ಅಂದರೆ ಬೆಂಕಿ, ಅಗ್ನಿಪುತ್ರಿ ಅಂದರೆ ದ್ರೌಪದಿ, ಎಸ್. ಅಂಡ್ ಅಗ್ರಗಣ್ಯ ಅಂತ ಹೇಳಿದ್ರೆ ಪ್ರಮುಖ. ಆ್ಯಂಡ್ ನೆಕ್ಸ್ಟ್ ಬಂದು ಅಜರಾಮರ, ಸಾರಿ ಅಜಗರ ಹೆಬ್ಬಾವು, ಅಜರಾಮರ ಅಂದರೆ ಶಾಶ್ವತ ಅಂತ ಬರುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಅಜವಾನ ಅಂದರೆ ಹೋಮ್ಕಾಳು, ಅಟಾರ ಹದಿನೆಂಟು, ಅಡಮಾನ ಒತ್ತೆ ಅಡವು, ಅಡವಿ ಅಂದರೆ ಕಾಡು, ಅಡಗೀಡು ಅಂದರೆ ಶಕ್ತಿಗುಂದು, ಅಡಿಪಾಯ, ತಳಹದಿ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಅಹನಿ ಅಂದರೆ ಹಗಲು ಮತ್ತು ರಾತ್ರಿ ಅಂತೆ, ವಿರಚನೆ ಅಂದರೆ ರಚನೆ ನಿರ್ಮಾಣ, ವಿರಂಚಿ ಬ್ರಹ್ಮ ವಿಶ್ ಶಿವ ವಿಷ್ಣು, ಹಲಿ ವಿಲಿಪ್ತ ಲೇಪಿಸಿದ ಬಳಿದ, ವೈಕಲ್ಯ ಅಂದರೆ ಕುಂದುಕೊರತೆ, ವೆಂಜಿಸು ಅಂದರೆ ಪ್ರಕಟವಾಗು ತೋರು, ವೆಂತರ ಪಿಶಾಚಿ ಭೂತ, so very important. And next ಶಪಿಸು ಗೊತ್ತಿದೆ, ಶಾಪ ಕೊಡು ನಿಂದಿಸು, ಶಬರ ಅಂದರೆ ಬೇಡ, ಕಿರಾತ ಅಂತಕ್ಕಂಥ ಅರ್ಥ ಬರುತ್ತೆ, ಶಬ್ದಕೋಶ ನಿಘಂಟು, ಶಮ ಅಂದರೆ ನೆಮ್ಮದಿ ಮನೋನಿಗ್ರಹ, ಶಯ್ಯಗೃಹ ಅಂದರೆ ಮಲಗುವ ಮನೆ, ಶರವರ್ಷ ಅಂದರೆ ಬಾಣಗಳ ಸುರಿಮಳೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಮೇಲುದನಿ ಹಿಂಪಾದ ಧ್ವನಿ, ಮೇಲುನಗೆ ಮುಗುಳ್ನಗೆ. ಸೊ ಇಷ್ಟೆಲ್ಲ ಇದೆ. ಇದರಲ್ಲಿ ಯಾವ್ದಾವ್ದು ಇಂಪಾರ್ಟೆಂಟ್ ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ಗೊತ್ತಿರ್ತಕ್ಕಂಥದ್ದನ್ನ ಹಾಗೆ ನೋಡ್ತಾ ಹೋಗಿ. ಮುಗಿಲಂದರೆ ಮೋಡ, ಆಕಾಶ ಗೊತ್ತಿದೆ. ಆ್ಯಂಡ್ ನೆಕ್ಸ್ಟು ಪುಲ್ಲೆ, ಎಸ್ ವೆರಿ ಇಂಪಾರ್ಟೆಂಟು. ಜಿಂಕೆ, ಚಿಗರೆ, ಮಿಗ ಅಂತಕ್ಕಂಥ ಅರ್ಥ ಬರುತ್ತೆ ಜಿಂಕೆಗೆ. ಅರಣಿ, ಹುಲ್ಲೆ, ಮೃಗ ಇದೆಲ್ಲ ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಅದ್ರಿ ಬೆಟ್ಟ ವೆರಿ ವೆರಿ ಇಂಪಾರ್ಟೆಂಟು. ಅನುಜ ಅಂದರೆ ತಮ್ಮ, ಅನಪತ್ತಿ ಅಂದರೆ ಬ ಬಂಜೆ. ಆ್ಯಂಡ್ ನೆಕ್ಸ್ಟು ಅನ ಅನುವರ ಅಂದರೆ ಯುದ್ಧ, ಕಷ್ಟ ಅಂತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಬಂದು ಹಲರುಣಿ ದುಂಬಿ ವೆರಿ ಇಂಪಾರ್ಟೆಂಟು. ಅವನಿ ಅಂದರೆ ಭೂಮಿ, ಭೂಮಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಶುಂಡ, ಆನೆಯ ಸೊಂಡಿಲು. ಸೊ ಇನ್ನು ತುಂಬ ಇಂಪಾರ್ಟೆಂಟ್ ಅಂದರೆ ಶುಶ್ರೂಷೆ ಸೇವೆ ಉಪಚಾರ ಮಾಡ್ತಕ್ಕಂಥದ್ದಾಗಿರ್ಬೋದು. ಶೃಂಕೋಲೆ ಅಂದರೆ ಸಂಕೋಲೆ ಅಂತ ಆಗಿರ್ಬೋದು ಇದು, ಅಥವಾ ಸತ್ಕಾರ ಇವೆಲ್ಲ ಗೊತ್ತಿರ್ತಕ್ಕಂಥದ್ದು. ಸಂಜೆ ಸಾಯಂಕಾಲ ಗೊತ್ತು, ಸಂಭವ ಹುಟ್ಟು ಅಂತ ಗೊತ್ತಿದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಹೋದರೆ ಲಗಾಮು ಕಡಿವಾಣ ಅಂತಕ್ಕಂಥದ್ದಾಗಿರ್ಬೋದು, ಲಗಾವು ಹೊಂದಿಕೆ ಸೇರುವಿಕೆ. ಆ್ಯಂಡ್ ನೆಕ್ಸ್ಟ್ ಬಂದು ವಂಕ ಅಂತ ಹೇಳಿದ್ರೆ ಡೊಂಕು. ಆ್ಯಂಡ್ ನೆಕ್ಸ್ಟ್ ಲಾಂಛನ ಗುರುತು ಚಿಹ್ನೆ ಅಂತಕ್ಕಂಥದ್ದು ಬರ್ಬೋದು. ಲಲಾಟ ನೇತ್ರ ಹಣೆಗಣ್ಣ ಶಿವ ವೆರಿ ಇಂಪಾರ್ಟೆಂಟ್, ಇದು ಬರ್ಬೋದಾಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಹಗಜೆ ಅಪರಣೆ ಅಂತಂದರೆ ಪಾರ್ವತಿ ಅಂತಕ್ಕಂಥ ಅರ್ಥ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹರ ಅಸುರಾಂತಕ ವಿಷ್ಣು. ಓಕೆ, ನೆಕ್ಸ್ಟ್ ಅಹಂಪತಿ ಸೂರ್ಯ, ಅಳಿವು ಅಂದರೆ ವಿನಾಶ ಗೊತ್ತಿರ್ತಕ್ಕಂಥದ್ದು. ಅಖು ಆಖು ಇಲಿ, ಎಸ್ ಇದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನೆಕ್ಸ್ಟು ನೀರು ಉದಕ ಜಲ ಗೊತ್ತಿರ್ತಕ್ಕಂಥದ್ದು, ಪಡೆ ಸೈನ್ಯ ಇದು ಸಹ ನಮ್ಗೆ ಗೊತ್ತಿರ್ತಕ್ಕಂಥದ್ದೇನೆ. ಅದಾದ ನಂತರ ಬರ್ತಕ್ಕಂಥದ್ದು ವಂಗಡ ಗುಂಪು ಬೇರೆಯಾದದ್ದು. ಸೊ ಆ್ಯಂಡ್ ನೆಕ್ಸ್ಟು ಒಟು ಹುಡುಗ ಬ್ರಹ್ಮಚಾರಿ ಅಂತಕ್ಕಂಥದ್ದಾಗಿರ್ಬೋದು. ಎಸ್ ದುಂಬಿ ಭ್ರಮರ ರೋಲಂಬ, ರೋಲಂಬ ಅಂದರೆ ದುಂಬಿ ಭ್ರಮರ ಆಗಿರಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಹೋದರೆ, ಸೊ ಇದೆಲ್ಲ ಗೊತ್ತಿರ್ತಕ್ಕಂಥ ನೋಡ್ಕೊಳ್ತಾ ಹೋಗಿ. ಪೊಡೆ ಅಂದರೆ ಹೊಟ್ಟೆ ಉದರ ಅಂತಕ್ಕಂಥದ್ದಾಗಿರಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಕರ್ಕಶ ಕಠೋರ ಗೊತ್ತಿದೆ ನಿಮಗೆ, ಕಿವಿ ಅಂದರೆ ಕರ್ಣ. ಆ್ಯಂಡ್ ನೆಕ್ಸ್ಟ್ ಕಾಯ ದೇಹ ಶರೀರ ಅಂತಕ್ಕಂಥದ್ದಾಗಿರ್ಬೋದು. ಕಂಬನಿ ಕಣ್ಣೀರು, ಕಮರಿ ಅಂದರೆ ಆಳವಾದ ಕೊಳ ಅಂತಕ್ಕಂಥದ್ದು, ಕುಂಜರ ಆನೆ ಗಜ ಅಂತಕ್ಕಂಥದ್ದಾಗಿರ್ಬೋದು, ಅಲರ್ ಅಂದರೆ ಗಾಳಿ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನೆಕ್ಸ್ಟು ಇನ್ನು ಗೇಹ ಅಂತ ಹೇಳಿದ್ರೆ ಮನೆ ಅಂತ ಅರ್ಥ ಬರುತ್ತೆ, ಮನೆ ಗೃಹ ಅಂತಕ್ಕಂಥದ್ದಾಗಿರ್ಬೋದು. ನೆಕ್ಸ್ಟ್ ಊರಾಗ ಹಾವು ಗೊತ್ತಿದೆ, ಉಮೆ ಅಂದರೆ ಪಾರ್ವತಿ. ಆ್ಯಂಡ್ ನೆಕ್ಸ್ಟ್ ಎಲ್ಲರೂ ಗಾಳಿ ಅಂತ ಹಾಲು ನೋಡಿ ನೋಡಿದ್ವಿ, ಅಲರ್ ಮತ್ತು ಎಲ್ಲರೂ ಗಾಳಿ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಎಲರುಣಿ ಅಂತ ಹೇಳಿದ್ರೆ ಹಾವು. ಆ್ಯಂಡ್ ನೆಕ್ಸ್ಟ್ ಬಂದು ಏ ಏಣಾಂಕ ಚಂದ್ರ, ಹೇಣಿ ನಿಚ್ಚಣಿಕೆ ಅಂತ ಹೇಳಿದ್ರೆ ಹೇಣಿ ಅಂತಕ್ಕಂಥದ್ದಾಗಿರ್ಬೋದು. ಓಸ್ಟೆ ಅನ್ನೋದು ತುಟಿ ಅಂತಾಗಿರ್ಬೋದು. ಕಂಕನಾಭ ವಿಷ್ಣು. ಸೊ ಈ ಥರ ಕೆಲವೊಂದು ವರ್ಡ್ಗಳನ್ನ ನೋಡ್ತಾ ಹೋಗ್ಬೇಕಾಗುತ್ತೆ. ಪರಮನ್ನ ಭೃಷ್ಟಾನ ಅಂತ ಹೇಳ್ತೀವಿ. ಹುಕ್ ಅಂಗ್ರಿ ಅಂದರೆ ಪಾದ ಚರಣ ಆಗಿರುತ್ತೆ. ನೆಕ್ಸ್ಟ್ ಉಕ್ತಿ ಗೊತ್ತಿದೆ, ಅಚಲ ಅಂದರೆ ಬೆಟ್ಟಗಿರಿ ಹಗ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಅಂಕುರ ಮೊಳಕೆ ಹೋಕೆ ಅರಿವೆ ಬಟ್ಟೆ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನೆಕ್ಸ್ಟು ರಜನಿ ಎಸ್ ಇರುಳು ಅಂತಕ್ಕಂಥದ್ದಾಗಿರ್ಬೋದು. ರಾತ್ರಿಗೆ ಯಾಮಿನಿ ಅಂತಕ್ಕಂಥ ಒಂದು ಪದವನ್ನು ಕೊಟ್ಟಿದ್ರು ಈಗ ಪಿ ಡಿ ಒದಲ್ಲಿ, ಯಾಮಿನಿ ಅಂತ ಹೇಳಿದ್ರೆ ರಾತ್ರಿ ಅಂತ ಅರ್ಥದಲ್ಲಿ. ಆ್ಯಂಡ್ ನೆಕ್ಸ್ಟು ಬಂದು ಎಸ್ ಟಾಂಗ ಕುದುರೆ ಗಾಡಿ ಗೊತ್ತಿರ್ತಕ್ಕಂಥದ್ದು. ಆಜ್ಜಿ ಅಂದರೆ ತುಪ್ಪ, ಹಿಂಗಳ ಅಂದರೆ ಬೆಂಕಿ. ಆ್ಯಂಡ್ ನೆಕ್ಸ್ಟು ಇನ ಅಂದರೆ ಸೂರ್ಯ, ಹಿಬ ಅಂದರೆ ಆನೆ, ವೆರಿ ಇಂಪಾರ್ಟೆಂಟ್ ಇದು ಮತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕಾಳ ಕಳಾಧರ ಚಂದ್ರ, ಕಸವರ ಚಿನ್ನ ಸಂಪತ್ತು ಅಂತಕ್ಕಂಥದ್ದು. ಆ್ಯಂಡ್ ಬಂದು ಕೇತನ ಅಂದರೆ ಮ ಬಾವುಟ ಅಂತ ಬರುತ್ತೆ. ಕೆನ್ನೆತ್ತರು ಅಂತೇಳಿದ್ರೆ ಕೆಂಪು ರಕ್ತ. ನೆಕ್ಸ್ಟ್ ಬಂದು ಜಲಜನಾಭ ವಿಷ್ಣು ಅಂತಕ್ಕಂಥದ್ದಾಗಿರ್ಬೋದು, ಜಿಹ್ನೆ ನಾಲಿಗೆ ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟು ತಂಗದಿರ ಅಂದರೆ ಚಂದ್ರ, ವೆರಿ ಇಂಪಾರ್ಟೆಂಟು. ಸೊ ಈ ಥರ ನೋಡ್ತಾ ಹೋದಾಗ ಇಲ್ಲಿ ಬಂದು ಇನ್ನು ಉದಕ ನೀರು ಜಲ ಗೊತ್ತಿರ್ತಕ್ಕಂಥದ್ದೇನೆ, ಎಸಳು ಹೂವಿನ ದಳ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ನೆಕ್ಸ್ಟು ಉದಕ ನೀರು, ಉದರ ಅಂದರೆ ಹೊಟ್ಟೆ. ಸೊ ಇದು ಕನ್ಫ್ಯೂಸ್ ಆಗ್ತಾ ಕೆಲವ್ರಿಗೆ, ಉದಕ ಅಂದರೆ ನೀರು, ಉದರ ಅಂದರೆ ಹೊಟ್ಟೆ. ಸೊ ಆ್ಯಂಡ್ ನೆಕ್ಸ್ಟು ತಂಡುಲ ಅಂದರೆ ಹಕ್ಕಿ, ವೆರಿ ಇಂಪಾರ್ಟೆಂಟ್. ತಂಡುಲ, ತುಟಿ ಅದರ ಓಷ್ಟ್ಯ, ತುಟ್ಟಿ ಅಂದರೆ ದುಬಾರಿ ಆಗಿರ್ಬೋದು. ತುರಗ ಅಂದರೆ ಕುದುರೆ. ಎಸ್ ಈ ಥರ ನೀವು ನೋಡ್ತಾ ಹೋಗ್ಬೇಕು. ದಾಮೋದರ ಅಂದರೆ ಕೃಷ್ಣ. ಆ್ಯಂಡ್ ನೆಕ್ಸ್ಟ್ ಬಂದು ನಿಹಾರ ಇಬ್ಬನಿ ಮಂಜು ಅಂತಕ್ಕಂಥದ್ದಾಗಿರ್ಬೋದು. ಪಂಕಜಾಕ್ಷ ವಿಷ್ಣು. ಆ್ಯಂಡ್ ಪಕ್ಷಿರಾಜ ಗರುಡ. ಆ್ಯಂಡ್ ನೆಕ್ಸ್ಟು ಪಡಿಯರ ಹಕ್ಕಿ ಕೋಗಿಲೆ. ಎಸ್ ಪಡಿಯವರ ಹಕ್ಕಿ ಕೋಗಿಲೆ, ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪದ್ಮಜ ಅಂತ ಹೇಳಿದ್ರೆ ಬ್ರಹ್ಮ, ಪನ್ನಗ ಹಾವು ಸರ್ಪ ಆಗಿರ್ಬೋದು. ಪರಿಮೆ ದುಂಬೆ ತುಂಬ ಸರಿ ಬಂತು. ಪವನ ಅಂದರೆ ಗಾಳಿ ವಾಯು ಆಗುತ್ತೆ. ಪಿಕಾ ಕೋಗಿಲೆ ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಪಿಪಾಸ್ ಅಂದರೆ ಬಾಯಾರಿಕೆ, ಇದು ಸಹ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೊ ನೋಡಿ ಬೆಣ್ಣೆ ಹಚ್ಚು ಗೊತ್ತಿರ್ತಕ್ಕಂಥದ್ದು. ಬೆನ್ನೀರು ಬಿಸಿ ನೀರು is very important, ಬೆನ್ನೀರು ಬಿಸಿ ನೀರು. ಆ್ಯಂಡ್ ನೆಕ್ಸ್ಟು ಬೆಸಲ್ ಅಂದರೆ ಹೆರಿಗೆ, ಭೂಮಿಜೆ ಅಂದರೆ ಸೀತೆ, ಭೂಸ ಸುರ ಬ್ರಾಹ್ಮಣ, ಭೃಂಗ ಅಂದರೆ ತುಂಬಿ. ಆ್ಯಂಡ್ ನೆಕ್ಸ್ಟ್ ಬಂದು ಮಡಿವಾಳ ಗೊತ್ತಿರ್ತಕ್ಕಂಥದ್ದೇನೆ. ಮಧುಕರ ಅಂದರೆ ದುಂಬಿ, ಮಿಹಿರ ಸೂರ್ಯ, ಮೀಹ ಅಂದರೆ ಸ್ನಾನ ಜಳಕ, ಮೃಗರಾಜ ಗೊತ್ತಿರ್ತಕ್ಕಂಥ ಸಿಂಹ ಅಂತಕ್ಕಂಥದ್ದು. ವನಜ ಅಂದರೆ ಕಮಲ, ಎಸ್ ವೆರಿ ಇಂಪಾರ್ಟೆಂಟ್. ನೋಡಿ ಇಲ್ಲಿದೆ ನೋಡಿ, ವನಜ ಅಂದರೆ ಕಮಲ ಅಂತ ಏನಿದೆ, ವನಜನಾಭ ಅಂದರೆ ವಿಷ್ಣು, ವನಜ ಭವ ಅಂದರೆ ಬ್ರಹ್ಮ, ವನಜ ಮಿತ್ರ ಅಂದರೆ ಸೂರ್ಯ, ವನಜ ಸಂಭವ ಅಂತ ಹೇಳಿದ್ರೆ ಬ್ರಹ್ಮ ಅಂತ ಅರ್ಥ ಬರುತ್ತೆ. ಸೊ ಇದು ಯಾವ ಇದು ಅಂತ ಹೇಳಿದ್ರೆ ನೋಡಿ ವಾರಿಜ ಬಾಂಧವ ಅಂತೇಳಿದ್ರೆ ತಾವರೆಯ ಮಿತ್ರ ಸೂರ್ಯನನ್ನು ಕರೀತಕ್ಕಂಥದ್ದು. ವಾರಿಜ ಭವ ಅಂತೇಳಿದ್ರೆ ಕಮಲದಲ್ಲಿ ಹುಟ್ಟಿದವನು ಬ್ರಹ್ಮನನ್ನು ಕರೀತಕ್ಕಂಥದ್ದು. ವಾರಿಜ ರಿಪು ಅಂತೇಳಿದ್ರೆ ಕಮಲದ ಶತ್ರು ಚಂದ್ರ. ವಾರಿಜಾಂಬಕ ಅಂತೇಳಿದ್ರೆ ಕಮಲದಂತೆ ಕಣ್ಣುಳ್ಳವನು ಕೃಷ್ಣ. ವಾರಿದ ಅಂತೇಳಿದ್ರೆ ನೀರನ್ನು ಕೊಡುವಂತಹದ್ದು ಮೋಡ, ವಾರಿದ. ವಾರಿದ ಪಥ ಅಂತೇಳಿದ್ರೆ ಮೋಡಗಳು ಸಂಚರಿಸುವ ಮಾರ್ಗ ಆಕಾಶವನ್ನು ಕರೀತಕ್ಕಂಥದ್ದು. ವಾರಿಧರ ಅಂತೇಳಿದ್ರೆ ಮೋಡ. ಆ್ಯಂಡ್ ವಾರಿಧಿ ಅಥವಾ ವಾರ ವಾರಿನಿಧಿ ಅಂತೇಳಿದ್ರೆ ಸಾಗರ ಸಮುದ್ರವನ್ನು ವಾರಿಧಿ ಅಥವಾ ವಾರನಿಧಿ ಅಂತ ಕರೀತಾರೆ. ಇದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ವನಜಾರಿ ಚಂದ್ರ ಆಯಿತು. ವನದಿ ಅಂದರೆ ಕಡಲು ಅಥವಾ ಸಮುದ್ರ ಸಾಗರ ಅಂತಕ್ಕಂಥದ್ದು. ವನರುಹ ಅಂದರೆ ತಾವರೆ ಅಂತಕ್ಕಂಥದ್ದು ಬರುತ್ತೆ. ವಸುಧೆ ಅಂದರೆ ಭೂಮಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೂ ಇದೆ ನೋಡಿ ಇಲ್ಲಿಗೆ ಸಂಬಂಧಪಟ್ಟಂತೆ. ಎಸ್, ವಾರಿಜನಾಭ ಇಲ್ಲ ಆಯ್ತಲ್ಲ ವಿಷ್ಣು. ಸೊ ಅದೇ ಸೇಮು. ಆ್ಯಂಡ್ ನೆಕ್ಸ್ಟು ವಾಸುದೇವ ಕೃಷ್ಣ ಅಂತಕ್ಕಂಥದ್ದಾಗಿರ್ಬೋದು, ವಿಪಿನ ಅಡವಿ. ಆ್ಯಂಡ್ ನೆಕ್ಸ್ಟು ವಿಷಕಂಠ ಅಂದರೆ ಶಿವ, ವೃಕ ಅಂದರೆ ತೋಳ, ವೆರಿ ಇಂಪಾರ್ಟೆಂಟು. ಸೊ ಈ ಥರ ತುಂಬ ಬರ್ತವೆ. ಸೊ ಕೇಳ್ತಕ್ಕಂಥ ಒಂದು ಐದಾರು ಕ್ವಶನ್ ಆದರೂ ಯಾವ ಕ್ವಶನ್ ಎಲ್ಲಿ ಕೇಳ್ತಾರೆ ಅಂತ ಗೊತ್ತಿರಲ್ಲ. ಆ್ಯಂಡ್ ನೆಕ್ಸ್ಟ್ ಶಿರಸ್ಸು ತಲೆ ಅಂತಕ್ಕಂಥದ್ದು. ಸೊ ನೋಡ್ತಾ ಹೋಗಿ. ಶಿಶ್ ಶೀತಾಂಶು ಅಂದರೆ ಚಂದ್ರ. ಆ್ಯಂಡ್ ನೆಕ್ಸ್ಟ್ ಶ್ವಾನ ನಾಯಿ ಗೊತ್ತಿರ್ತಕ್ಕಂಥದ್ದು. ಮುಕುರ ಅಂದರೆ ಕನ್ನಡಿ. ಓಕೆ, ಸೊ ಈ ಥರ ನೀವು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ ಯಾವ್ಯಾವುದು ಇಂಪಾರ್ಟೆಂಟ್ ಅಂತ. ಸೊ ಇಷ್ಟು ಕೋ ಇದರಲ್ಲಿ ಬಿಟ್ಟು ಯಾವುದು ಕೊಡೋದಕ್ಕೂ ಸಾಧ್ಯ ಇರೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಕವರ್ ಆಗಿರ್ತಕ್ಕಂಥದ್ದು.